ಕೋಲಾರ ನಗರದ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಕೀಲ ಎಸ್ಪಿ ಸುರೇಶ್, ಈ ಬಹುಜನ ಚಳುವಳಿ ಶೂದ್ರಾದಿ ಶೂದ್ರರಿಗೆ ವಿದ್ಯೆಯನ್ನ ಕೊಟ್ಟ ಮಹಾತ್ಮ ಜ್ಯೋತಿಬಾ ಫುಲೆ, ಕೊಲ್ಹಾಪುರದ ಮಹಾರಾಜರು, ಕೇರಳದ ನಾರಾಯಣಗುರು, ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಸ್ಥಾಪಕರಾದ ಕಾಂಶಿರಾಮ್ ಇವರೆಲ್ಲರ ಹೋರಾಟದ ಪ್ರತಿಫಲ. ಬಾಬಾ ಅವರು ದೇಶಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ರಚಿಸಲು ಮಾರ್ಗವಾಯಿತು. ಅಂಬೇಡ್ಕರ್ ಅವರ ಆಶಯಗಳು ಮತ್ತು ಮಹನೀಯರ ಆದರ್ಶಗಳನ್ನು ಪಾಲಿಸಲು ಹಾಗೂ ಸಂಪೂರ್ಣ ಸಂವಿಧಾನವನ್ನ ಜಾರಿಗೊಳಿಸಲು ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್, ಜನತಾದಳ ಯಾವುದೇ ಪಕ್ಷಗಳಿಂದ ಸಾಧ್ಯವಿಲ್ಲ. ಹಾಗಾಗಿ ಇವೆಲ್ಲವೂ ಈಡೇರಬೇಕಾದರೆ ಕೇವಲ ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ನೂತನ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳನ್ನು ರಚಿಸಿ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಿ ಹಲವಾರು ನಿರ್ಣಯಗಳನ್ನು ಕೈಗೊಂಡು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಮಣ್ ಕುಮಾರ್ ಮಾತನಾಡಿ, ಬಿಎಸ್ಪಿ ಅಂದರೆ ಬಾಬಾ ಸಾಹೇಬ್, ಬಾಬಾ ಎಂದರೆ ಬಿಎಸ್ಪಿ ಅಂದು ಅಂಬೇಡ್ಕರ್ ಅವರು ಆಡಿದ ಮಾತುಗಳನ್ನು ನೆನಪಿಸಿ, ನನ್ನ ಮಗನನ್ನು ಕಳೆದುಕೊಂಡ ರೀತಿ ನನ್ನಂತೆ ನನ್ನ ಕೋಟ್ಯಾಂತರ ಅಣ್ಣ ತಮ್ಮದಿರು ಭಾರತದಲ್ಲಿದ್ದಾರೆ ಎಂಬ ಅವರ ಹೇಳಿಕೆ ನಮಗೆ ಆದರ್ಶ. ಅಂತಹವರ ಆದರ್ಶಗಳನ್ನು ಪಾಲಿಸಲು ಬಿಎಸ್ಪಿಯಿಂದ ಮಾತ್ರ ಸಾಧ್ಯ ಎಂದರು. ದಿಂಬಾ ಆನಂದ್ ಮಾತನಾಡಿ, ರಾಷ್ಟ್ರೀಯ ಪಕ್ಷಗಳು ಬೆಳೆಯಲು ದಲಿತರೇ ಕಾರಣ. ಆದರೆ ಕೇವಲ ಚುನಾವಣೆ ಸಮಯದಲ್ಲಿ ನಮ್ಮನ್ನು ಬಳಸಿಕೊಂಡು ನಂತರದಲ್ಲಿ ಮೂಲೆ ಗುಂಪು ಮಾಡುತ್ತಾರೆ. ದಲಿತರಿಂದ ದಲಿತರಿಗಾಗಿ ದಲಿತರಿಗೋಸ್ಕರ ಸಂಪೂರ್ಣ ಸಂವಿಧಾನ ಜಾರಿಯಾಗಲು ನಮ್ಮಿಂದ ಮಾತ್ರ ಸಾಧ್ಯ. ಹಾಗಾಗಿ ಬಿಎಸ್ಪಿ ಪಕ್ಷವನ್ನ ಬೆಂಬಲಿಸಿ ಎಂದರು.
ಇರಲಿ, ಅದು ಅದು ಮಾಡಿದ್ದೀನಿ. ತೊಂಬತ್ತು ವರ್ಷ ಹಿಂದ್ಗಡೆ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಕಾಯ್ದೆ ತಮಗೆಲ್ಲ ಗೊತ್ತಿದೆಯಾ? ಭಾರತ ಕಾಯ್ದೆ ಪ್ರಕಾರವಾಗಿನೇ ಇದುವರೆಗೂ ದೇಶ ನಡೀತಾ ಇರೋದು ಆ ಒಂದು ಇದ್ರ ಮೇಲೆ. ಆದ್ರೆ ಹಿಂದ್ಗಡೆ ನಮಗೆ ಓಟ್ ಇರಲಿಲ್ಲ, ಓಟ್ ಹಕ್ಕು ಇರಲಿಲ್ಲ. ಓಟ್ ಹಕ್ಕು ಇದ್ದಿದ್ದು ಯಾರಿಗೆ? ಯಾರಿಗಿದ್ದಿದ್ದು? ಜಮೀನ್ದಾರಿಗೆ. ಯಾರು ಜಮೀನ್ ಜಾಸ್ತಿ ಇಟ್ಟಿದ್ರು ಅವರಿಗೆ ಪಟ್ಟ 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 ಅಂತ ಸೆಗ್ಮೆಂಟ್ ಹೇಳ್ತಾರಲ್ಲ, ಪಟ್ಟ ಚಿಟ್ಟ ಅದೆಲ್ಲ ಇರ್ತಿದ್ರು ನೋಡಿ, ಅವ್ರಿಗೆ ಇದ್ದಿದ್ದು. ಆಮೇಲೆ ಯಾರು ಟ್ಯಾಕ್ಸ್ ಪೇ, ಯಾರು ಟ್ಯಾಕ್ಸ್ ಪೇ ಕಟ್ತಾ ಇದ್ರು ಅಲ್ವಾ? ಈಗ ನಿಮ್ಗೆಲ್ಲ ಎಷ್ಟೆಷ್ಟು ಎಕರೆ ಜಮೀನು ಇರ್ಬೋದು?
ಒಂದು ಎಕರೆ ಎರಡು ಎಕರೆ ಅಂದರೆ ಜಾಸ್ತಿ ಸರ್.
ಒಂದು ಯಾರ್ಗಾರ ಹತ್ತು ಎಕರೆ ಜಮೀನು ಇರ್ಬೋದು ಹೇಳಿ? ಐದು ಎಕರೆ ಜಮೀನು ಅಲ್ವಾ? ಐದು ಎಕರೆ ಜಮೀನು ಅಂದ್ರೆ ಯಾರಿಲ್ಲ ಅಲ್ವಾ? ನೀವೆಲ್ಲ ಒಂದು ತೊಂಬತ್ತು ವರ್ಷ ಹಿಂದ್ಗಡೆ ನಮ್ಮ ತಾತ ಮುತ್ತಾತ ಯಾರ ಈ ಕೈಗಾರಿಕೆ ಉದ್ಯಮಗಳೇನೋ ಇಟ್ಟಿದ್ರ?
ಇಲ್ಲ ಸರ್.
ಬಂಡವಾಳಶಾಹಿ ಬರುವಂತದ್ದು ಯಾವ್ದಾರ ಟ್ಯಾಕ್ಸ್ ಪೇಯರ್ ಆಗಿತ್ತ?
ಆಗಿದ್ರ ಟ್ಯಾಕ್ಸ್ ಕಟ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ಹೇಳಿರ್ಬೋದು ದೇಶದಲ್ಲಿ ಇದು ಎಸ್ ಸಿ ಪಾರ್ಟಿ, ಇದು S C S T party ಅಂತ. ನೆವರ್, ಇದು ಎಸ್ ಸಿ ಪಾರ್ಟಿ ಅಲ್ಲ, ಇದು ಬಹುಜನ್ ಸಮಾಜ ಪಾರ್ಟಿ, ಹಿಂದುಳಿದ ವರ್ಗಗಳ ಪಾರ್ಟಿ, ಬ್ಯಾಕ್ವರ್ಡ್ ಪಾರ್ಟಿ. ಯಾಕಂದ್ರೆ ಫುಲೆ ಸಾಹು, ನಾರಾಯಣ ಗುರು, ತಂದೆ ಪೆರಿಯಾರ್ ಅವರು ಮತ್ತು ಕಬೀರ್ ಅವರು ಇರ್ತಕ್ಕಂಥ ಪಾರ್ಟಿ ಇದು. ಅರ್ಥ ಆಯ್ತಾ? ಈ ಚಳುವಳಿಯನ್ನು ನಡ್ಸಕ ನಾವು ಒಂದು ಅಡಿಯಾಗಿ ಒಂದು ನಾವು ತಗೊಂಡಿದ್ರೆ, ಸದಸ್ಯರು ತಗೊಂಡಿದ್ರೆ ಹೊರತು ಯಾವತ್ತು ಒ ಬಿ ಸಿಗಳು ಮೈನಾರಿಟೀಸ್ ಗೊತ್ತಾಗುತ್ತೋ ಆವತ್ತು ಚಳುವಳಿ ಇನ್ನೂ ಗಟ್ಟಿಯಾಗಿ ಈ ದೇಶನ ಆಳ್ವಿಕೆ ಮಾಡ್ತಾರ ಅಂತೇಳಿ ಹೇಳ್ಬೋದು. ಯಾವತ್ತೂ ಇವತ್ತು ಒ ಬಿ ಸಿ ಮತ್ತೆ ಎಸ್ ಸಿ ಎಸ್ ಟಿ ಈ ದೇಶದ ಶೂದ್ರ ಶೂದ್ರರು ಮತ್ತು ಮೇಲ್ವರ್ಗದಲ್ಲಿರ್ತಕ್ಕಂಥ ಬಡವರ ಪರವಾಗಿ ಇವತ್ತು ಕೆಲಸ ಮಾಡಿದ್ದಾರೆ. ನೋಡಿ, ಸಂವಿಧಾನದ ಆರ್ಟಿಕಲ್ ಹದಿನೈದು ಶಿಕ್ಷಣ ಕೊಡಿ ಅಂತ ಹೇಳ್ತಾರೆ, ಹದಿನಾರು ನಾಲ್ಕರಲ್ಲಿ ಉದ್ಯೋಗ ಮೀಸಲಾತಿ ಕೊಡಿ ಅಂತ ಹೇಳ್ತಾರೆ. ಈ ಉದ್ಯೋಗ ಮೀಸಲಾತಿಯನ್ನ ಇದೇ ನಮ್ಮ ನರಸಿಂಹರಾವ್ ಕಾಲದಲ್ಲಿ ಮತ್ತೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಇವತ್ತು ಅದಕ್ಕೆ ಖಾಸಗೀಕರಣಕ್ಕೆ ಇಟ್ಟು ಏನ್ ಗೊತ್ತಾ, ಅವತ್ತು ತಿದ್ದುಪಡಿಯನ್ನ ತಂದ್ರು. ತಿದ್ದುಪಡಿಯನ್ನ ತಂದು ಇವತ್ತು ಅದನ್ನ ಖಾಸಗೀಕರಣ ಮಾಡಿದ್ದಾರೆ. ಖಾಸಗೀಕರಣದಿಂದ ಏನಾಯ್ತು ಅಂತಂದ್ರೆ ಇವತ್ತು ಎಲ್ಲ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗಳ ಒಂದು ಉದ್ಯೋಗವನ್ನ ಕಿತ್ಕೊಂಡ್ಬಿಟ್ರು. ಹೇಳಿಕೆ ಕೊಟ್ಟಿದ್ರು, ತಮ್ಗೆ ಗೊತ್ತಿರ್ಬೋದು. ನಮಗೆ ಬಹುಜನ್ ಸಮಾಜ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಅವರು ನಮ್ಮ ಮಾಯಾವತಿ ಅವರು ನಮ್ಗೆ ಸಪೋರ್ಟ್ ಮಾಡಿದ್ರೆ ಬಿಜೆಪಿನ ಸೋಲ್ಸ್ಬೋದು. ಕೇಳಿದ್ರಲ್ಲ ಪತ್ರಿಕೆಗಳಲ್ಲಿ ಅಲ್ವಾ? ಅದು ಅಕ್ಷರಶಃ ಸತ್ಯ ಅದು. ಯಾಕಂದ್ರೆ ಇವತ್ತು ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಜಾರ್ಖಂಡದಲ್ಲಿ, ಇವತ್ತು ಎಲ್ಲಾ ರಾಜ್ಯಗಳಲ್ಲಿ ಬಿ ಎಸ್ ಪಿ ತನ್ನದೇ ಆಗಿರ್ತಕ್ಕಂಥ ವೋಟ್ ಬ್ಯಾಂಕ್ ಇದೆ. ಆ ವೋಟ್ ಬ್ಯಾಂಕ್ ಇವತ್ತು ಒಂದ್ ಸಾವಿರ ಎರಡ್ ಸಾವಿರದಿಂದ ಅದನ್ನ ಆ ವೋಟ್ ಬ್ಯಾಂಕ್ ಇಂದ ಇವತ್ತು ಕಾಂಗ್ರೆಸ್ ಬಿಜೆಪಿ ಸೋಲ್ತಾ ಇರೋದು. ಅದನ್ನ ಎಲ್ಲಿ ಇದನ್ನ ಹೇಳ್ತಾ ಇಲ್ಲ ಯಾವುದೇ ಪತ್ರಿಕೆ ಮೀಡಿಯಾ ಅನ್ನೋ ತಮ್ಮಂದ್ರೆ ಇರ್ಬೋದು, ಆದ್ರೆ ರಾಜ್ಯ ಮಟ್ಟದಲ್ಲಿ ಕೇಂದ್ರ ಮಟ್ಟದಲ್ಲಿ ಇರ್ತಕ್ಕಂಥ ಅವರು ಅದು ಲಗಾಮ್ ಹಾಕಿ ಕಾಂಗ್ರೆಸ್ ಮತ್ತು ಬಿಜೆಪಿ ತೆಕ್ಕೆಯಲ್ಲಿದೆ ಮೀಡಿಯಾಗಳು, ಕೆಲವು ಮೀಡಿಯಾಗಳು. ಅವು ಬಹುಜನ್ ಸಮಾಜ ಪಾರ್ಟಿ ಎಲ್ಲಿ ಪ್ರಚಾರ ಸಿಕ್ಕಿದ್ರೆ ಈ ದೇಶದಲ್ಲಿ, ಈ ದೇಶದಲ್ಲಿ ಬಾಬಾ ಸಾಹೇಬ್ರ ಹೆಸರಲ್ಲಿ, ಈ ದೇಶದಲ್ಲಿ ಫುಲೆ ಹೆಸರಲ್ಲಿ, ಸಾಹೇಬ ಅವರ ಹೆಸರಲ್ಲಿ, ನಾರಾಯಣ ಗುರು ಹೆಸರಲ್ಲಿ ಎಲ್ಲಿ ಒಂದು ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿಗಳು ಉದ್ಧಾರ ಆಗ್ಬಿಡ್ತಾರೆ ಅಂತ ಹೇಳಿ ಬಹುಜನ್ ಸಮಾಜ ಪಾರ್ಟಿ ಪ್ರಚಾರ ಕೊಡ್ತೀರಿ ತಡೆ ಹಿಡಿದಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬರು ಇದನ್ನ ಬಾಬಾ ಸಾಹೇಬ್ರ ಕಾಲದ ಘಟ್ಟದಲ್ಲೇನೆ ಬಂಡವಾಳಶಾಹಿಗಳು ಲಕ್ಷಾಂತರ ಜನ ಬಾಬಾ ಸಾಹೇಬರು ಪ್ರಚಾರಕ್ಕೆ ಬಂದ್ರೆ ಆಗ್ತಾ ಇದ್ರು. ಆದ್ರೆ ಬಾಬಾ ಸಾಹೇಬರದು ಐನೂರು ನೂರು ಜನ ಬರೀತಾರೆ. ಬಾಬಾ ಸಾಹೇಬರು ಬರಹ ಮತ್ತು ಭಾಷಣದಲ್ಲೇನೆ ಇದನ್ನ ಹೇಳಿದ್ದಾರೆ, ಕೋಟ್ ಮಾಡಿದ್ದಾರೆ. ಆದ್ರಿಂದ ಅದೇ ದೃಷ್ಟಿಯಿಂದ ನಾವು ಇವತ್ತು ಕೂಡ ಇವತ್ತು ಸಹ ಕೆಲವು ಮನುವಾದಿ ಮೀಡಿಯಾಗಳು ನಮ್ಮನ್ನ ಸಹಕರಿಸ್ತಾರೆ.
ಆದ್ರೆ ನಾವು ಮೀಡಿಯಾಗಳಿಗೆ ಮತ್ತು ಯಾರಿಗೂ ನಾವು ಅವ್ರನ್ನೂ ನಾವು ಗೌರವಿಸ್ತೀವಿ. ಯಾಕಂತಂದ್ರೆ ನೀವು ಒಂದು ಹಂತ ಗಂಟ ನೀವು ಮಾಡಿ, ನಾವು ನಿಮಗೂ ನಾವು ರೆಸ್ಪೆಕ್ಟ್ ಕೊಡ್ತೀರಿ. ಆದ್ರೆ ಭಗವಾನ್ ಬುದ್ಧರು ಹೇಳಿದ್ದ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀರಿ. ಯಾಕೆಂತಂದ್ರೆ ಭಗವಾನ್ ಬುದ್ಧರು ಉತ್ತರ ಪ್ರದೇಶದಲ್ಲಿ ಮಾತ್ರ ಸೀಮಿತ ಇದ್ರು ಅವರು. ಸಾರನಾಥ, ಕುಶಿನಗರ, ಇದು ಗಯಾದಲ್ಲಿ ಮಾತ್ರ. ಆದ್ರೆ ಆ- ಆ ಏರಿಯಾ ಬರೀ ಅರವತ್ತು ಕಿಲೋಮೀಟರ್ ಭಗವಾನ್ ಬುದ್ಧರು ಮಾತ್ರ ಓಡಾಡಿದ್ರು. ಆದ್ರೆ.